ನೂರು ರೂಪಾಯ ಸೂಟ ದೋನ್ಸಿ ರೂಪಾಯಿ ಬೂಟ ಮೂರ್ ನೂರ್ ಒಂದು ಗಡಿಯಾಳ ಮ್ಯಾಗ ಮುಗಿತು ನೋಡಿ ಅದಿ ಮ್ಯಾಗ ಶಾದಿ ನೋಡಿ ಅಂಡಿ ಕೆಲಸ ಮುಗೀತು ಮುಗುದಗ್ನ ಹೋಲದ ಮತ್ತೊಂದು ಮಾತ ಪ್ರಶ್ನೆ ಮಾಡಿ ಏ ಗಂಡ ಕೂನ ಎಟ್ಟ ನಂತ ಹೆಣ್ತಿ ಮೈ ಮ್ಯಾಗ ನಂದ ಜಗದಾಗ ಏನ ಕೂನ ಅಂದಿ ಗಂಡನ ಮೈ ಮ್ಯಾಗ ಏ ಇಂತಾದೊಂದ ಪ್ರಶ್ನೆ ಮಾಡಿ ಕೇಳಿ ನನಗ ಅಂದ್ರ ಏ ಕೂನ ಇಟ್ಟಿರು ಸುದ್ದಿ ತಗದ ಕೊಡವೆ ಟೈಮ್ ಒಳಗ ರಾವಣ ಕೂತ ಸೀತಾನಾಗ ಏ ಸೀತಾನ್ ಹೋದ ಇಟ್ಟಿದ್ದಪ್ಪ ಲಂಕಾದ ಒಳಗ ಆಕೆ ತಪಾಸ ತಗಿಲಾಕ ಹೋಗಿದ ಹನುಮಂತ ಆಗಿನ ಗಳಿಗೆ ಹನುಮಂತ ಹೋಗಿ ನಿಂತೋಯ್ಯಪ್ಪ ಸೀತಾನ್ ಸೀತಾ ನೆದುರ ಹೋಗಿ ನಿತ್ತ ಹೇಳತಾನ ಕೇಳ್ರಿ ಆಗ ಏ ರಾಮನ ಭಕ್ತ ಬಂದನಿ ತಾಯಿ ಅಂದು ನಿನ್ನ ತಪಾಸ ತಕೊಂಡ ಹೋಗ್ಲಾಕ ಬಂದನಿ ಲಂಕಾದ ಒಳಗ ರಾಮನ ಕಡೆಯವಾದ ನಂತ ಸೀತಾದೇವಿಗೆ ಹೇಳತಾನ ಸೀತಾ ಹಳ್ಳಿ ಹೇಳಪ್ಪ ಹಣ ನಿನ್ನ ತಾವ ಎಷ್ಟು ತಿರುಗ ತಾವು ನನ್ನ ಎದುರೀಗ ಹೊತ್ತ ಮುಣುಗದ್ರೊಳಗ ರಾಕ್ಷಸ ತಿರುಗ ತಾವು ಹೆಂಗ್ಯಾಂಗ நீனே ரமன பக்த அந்த திக்கி வந்த ஏண்ட் கூன கொட்டது தகண்டெல்லி ஹனுமந்தப்ப ரன முந்தான ஏ சீதா ஒன் கூன கூட அந்தாட்ரி நன்க ோ சீதா நம் கூன கொட்டாள் அந்த ஆவணி ரமதேவஹி கொட்ட ஆவ ஏ சீதா ஒன் நன்கூன கொட்டது மாத்திர கரையொன் உங்க அக்கீளப்பா நன் கையோ உங்கு ೇನು ಸೀತಾನ್ ಎದುರೀಗ ಸಹಿತ ಅಂತರದಕ್ಕ ಸಿಕ್ಕದ ಉಂಗ್ರ ಅಂತಾರ ಸಹಿತ ಅದೇ ಉಂಗರ ಹೋದ ಎಟ್ಟು ಸೀತಾನ್ ಎದುರೀಗ ಅದಕ್ಕೂ ಮಾತ್ರ ರಪ್ಪ ಕೇಳು ಎದುರಾಂಗ ಕರಪೋಡ ಅಂತಾರೋ ಈಗ ಈಗ ಉಂಗ್ರ ಈಗೂ ಮಾಡ್ತಾರಿ ಕರಿ ಈಗ ಯಾಕೆ ಹಾಕಂಗಿಲ್ಲ ಅಂದ್ರೆ ಅವಾಗ ಕಿ ಹೊನ್ನುಂಗ್ರ ಸಿಕ್ಕದ ಉಂಗ್ರ ಅಂತ ಕರಿತಾರ ಅದಕ್ಕೆ ಹೊನ್ನುಂಗ್ರ ಹೊನ್ನುಂಗ್ರ ಉಂಗ್ರ ಹೋದ ಯಾವಾಗ ಇವತ್ ತೋರಿಸಿದಲ್ಲ ಸೀತಾಗ ಅವಾಗ ನನ್ನ ಗಂಡನ ಕಡೆ ನೀವು ಬಂದಿ ಅಂತ ಹೇಳಿ ಅವಾಗ ಒಪ್ಪಿಕೊಂಡೊಳಕಿ ಯಾವ ಕೂನ ಉಂಗ್ರ ಕೂನ ನಾನ ಹಾಕಿದ್ದೈತಿ ನಾನ ಹಾಕಿದ್ದೈತಿ ಅಂತ ಹೇಳಿ ಅವಾಗ ಒಪ್ಪಿಕೊಂಡಳ ಆದ್ರೆ ಈಗ ಹಾಕತಾರ ಕರೆ ಈಗ ರೀ ಕಮೀರಿ ಈಗ ಜರ ಚಟಾ ಸುಮಾರು ಬಿದ್ದಾವ್ರೆ ಈಗ ನೋಡ್ರಿ ಒಂದು ಉಂಗ್ರ ಹಾಕಿತ್ತು ಅಂದ್ರೆ ಓದೋದನ್ನ ದಾರು ಅಂಗಡಿಯಾಗ ಇಡತಾವ್ ನಾಲ್ಕು ದಿವಸ ಗಟ್ಟಾರ ದಂಡ್ಯಾಗ ಬೀಳತ್ತ ಹಾಕಿದ ಉಂಗ್ರ ಇಟ್ಕೊಂಡು ಕುಂಡ್ರ ತಾಕತ್ ಆಗುದಿಲ್ಲ ಈಗ ಏನ್ ಮಾಡ್ತಾರು ಅದಕ್ಕೆ ಈಗ ನೂರ್ ರೂಪಾಯಿದ ಸೂಟ ದೋ ರೂಪಾಯಿ ಬೂಟ ಮೂರ್ನೂರು ರೂಪಾಯಿ ಒಂದು ಗಡಿಯಾಳ ಮ್ಯಾಗ ಮುಗಿತು ನೋಡಿ ಮ್ಯಾಗ ಶಾದಿ ನೋಡಿ ದಾಂಡಿ

ಜೀವ ಉಣಾವಲ್ಲ ತಿನ್ನಾವಿಲ್ಲ ಹಸು ಇಲ್ಲ ನಿದ್ದಿಲ್ಲ ನೀರ್ ಹೇಳ್ಕಿಲ್ಲ ಅವ್ ಉಣಾವಲ್ಲ ತಿನ್ನ ಹೇಳಿದಿ ಮೌಲ್ಕಕ್ಕ ನನಗ ಜರ ಸಂಶಯ ಬಂದದಪ್ಪ ಬಂದದಿಪ್ಪ ಮನುಷ್ಯ ಸತ್ತ ಮೇಲತ್ತ ಮೂರು ಕೂಳ ಅನ್ನ ಇಡತಾರ ಓದ ಸುಡುಗಾಡದೊಳಗ ಇಡ್ತಾರ ಸತ್ತ ಮೂರನೇ ದಿವಸ ಇಡ್ತಾರ ಏನ ಜೀವಾತ್ಮಕ ಓದಿಡ್ತಾರೋ ಏನ ಶರೀರಕ್ಕ ಇಡ್ತಾರೋ ಓದ ಶರೀರಕ್ಕೆ ಹಂಗ ಇಡತಾರೋ ಶರೀರ ಮಣ್ಣಾಗಿರ್ತದೆ ಅವ ಇರು ತನಕ ಯಾವ ಆಹಾರ ತಿತ್ತಿದ್ದಲ್ಲ ಯದರ ಮೇಲೆ ಬಹಳ ಹಂಬಲಿತ್ತಲ್ಲ ಅದೇ ಎಲ್ಲ ಅನ್ನ ಓದ ಅವನ ಸುಡುಗಾಡದೊಳಗ ಓದವ್ನ ಹೆಸರ ಮೇಲೆ ಇಡಬೇಕಾಗ್ತತಿ ಜೀವಾತ್ಮಕ ಶಾಂತಿ ಸಿಗ್ಲೈತಿ ಹೇಳಿ ಈ ಜೀವ ಅಂದಾಗ ಇಟ್ಟಿರ್ಬೇಕಲ್ಲ ತಿನ್ನಲ್ದ ಇಡ್ತಾರೇನ ಇದೊಂದು ಮಾತ ನೀ ತಿಂದಿಲ್ಲ ಅಂದೆಲ್ಲ ಮಾತಿ ಮಾತಿ ಇನ್ನೊಂದು ಮಾತು ಶರೀರ ಅಂದ್ರೆ ಕಮ್ಮಿ ಐತೆತ್ರಿ ಜೀವ ಅಂದ್ರೆ ದೊಡ್ಡದ ಐತೆ ಹೇಳಿದಿ ಶರೀರದ ಹೊಡ್ದದ ಜಗತ್ತಿನೊಳಗ ಗುಡಿ ಇದ್ದಾಗ ನಾ ದೇವ್ರಿಗೆ ಕುಂಡ್ಲಾಕ ಬರ್ತೈತಿ ಗುಡಿ ಇರ್ಲಿಕ್ಕಂದ್ರೆ ಅಗಸಿ ಮುಂದಿನ ಬೋರಗಲ್ಲಾಗ್ತದ ನಿನ್ನ ದೇವ್ರ ನಾಯಿ ಹುಚ್ಚಿನೂ ಹೊಯ್ತಾವ್ ಹಳ್ಳಿ ಪೂಜೆನೂ ಮಾಡ್ತಾರ ಅದಕ್ಕೆ ಅದ್ ಎದಕ್ ಉಪಯೋಗ ಬರಂಗಿಲ್ಲ ಬರಂಗಿಲ್ಲ ಗುಡಿ ಬೇಕು ಗುಡಿ ಇದ್ದಾಗ ದೇವ್ರ ಹಂಗ ಶರೀರ ಇದ್ದಾಗ ಜೀವಾತ್ಮ ಜೀವಾತ್ಮನ ಹುಡುಕ್ಯಾಡ್ಕೊತ ನನ್ನ ಶರೀರ ಹೋಗಿಲ್ಲ ಶರೀರ ಅನ್ನುವಂತ ಹೆಣ್ತಿನ ಹುಡಿಕಾಡ್ಕೊತ ಜೀವಾತ್ಮ ಅನ್ನುವಂತ ಗಂಡ ತಾನಾಗೆ ಬಂದ ಮಾಡಿರೋ ಕರ್ಮ ಕಳ್ಕೊಲಾಕ ನೋಡ್ರಿ ನಾಯಿ ನರಿ ಹಂದಿ ಗುಬ್ಬಿ ಕಾಗಿ ನಾಯಿಗತ್ಲೆ ಮನುಷ್ಯ ಓದರ್ಲಾಕ್ ಬರ್ತದ ಹಂದಿಗತ್ಲೆ ಮನುಷ್ಯಾಗ ಓದರ್ಲಾಕ ಬರ್ತದ ರೀ ಎಲ್ಲಾ ಆದ್ರ ಮನುಷ್ಯನ ಗತ್ ಹಂದಿಗೆ ಮಾತಾಡ್ಲಾಕ ಬರ್ತದನ ಯಾಕ ಬರಂಗಿಲ್ಲ ಅದ್ರದ ಇನ್ನೂ ಒಂದು ಕರ್ಮ ಅದನ್ನ ಅದ್ರ ಕರ್ಮ ಕಳೆದು ಬರಬೇಕಾಗಿದೆ ಮಾನವ ಜನ್ಮಕ್ಕೆ ಇನ್ನೂ ಒಂದು ಕರ್ಮ ಅದ್ರದ್ದು ಮುಗುದಿಲ್ಲ ಮೈ ಇದು ಅಲ್ಲದರಿ ಇನ್ನು ಶರೀರ ಹೆಂಗ ದೊಡ್ದ ಶರೀರ ಯಾವ ಲೆಕ್ಕಲೆ ದೊಡ್ದಪ್ಪ ಅಂತಂದ್ರೆ ನಿನಗೆ ಸ್ವಲ್ಪ ಪುರಾಣ ಲೆಕ್ಕಲೇನ ಹೇಳ್ಕೊತ ಬರ್ತೀನಿ ಬಾಯ್ ತುಂಡಿ ಮಾತಾಡ್ರವೇನೋ ಮಾತಾಗೋದಲ್ಲ ಹೋಗುದಲ್ಲ ಶರೀರ ಕಮ್ಮಿ ಐತಿ ಅಂತ ಹೇಳ್ದಿ ಯಾವ ದುರ್ಯೋಧನ ಹೋದ ಗಾಂಧಾರ ರಾಜನ ಹೋದ ಯಾವ ಗಾಂಧಾರ ದೇಶದ ರಾಜ ಸುಬಾಲ ಸುಬಾಲನ ನ ಮಕ್ಕಳ ಇವ್ರನ್ನೆಲ್ಲಾರನ್ನ ಹೋದ ಹಾಳಗವಾಡಿ ಒಳಗ ಒಗದಿದ್ದ ದಿನನಿತ್ಯ ಬರೇ ಒಂದ್ ಮುಟ್ಟಿಗೆ ಅನ್ನ ಒಗೆತ್ತಿದ್ದ ಅಟ್ಟ ಅನ್ನ ತಿಂದು ಎಟ್ಟು ಬದುಕು ಹೇಳಿ ಯಾವ ಗಾಂಧಾರ ದೇಶದ ರಾಜ ಸುಬಾಲ ಹೇಳ್ತಾನ ತನ್ನ ಮಕ್ಕಳಿಗೆಲ್ಲ ಇಟ್ಟ ಒಂದು ತುತ್ತ ಅನ್ನ ತಿಂದು ನಾವೊಂದು ಬದಕಂಗಿಲ್ಲ ಅನ್ನ ಎಲ್ಲಾ ಗ್ವಾಳೆ ಮಾಡಿ ಹೋದ ಶಕುನಿ ಉಳ್ದಂದ್ರೆ ಲಾಷ್ಟನೇ ರಾಮ ಶಕುನಿ ಕೊಡ್ರಿ ನಾಳೆ ಸೀಡಾ ತೀರ್ಸೋಲ್ಲ ಒಬ್ಬ ಮಗಾರಿ ಉಳಿಲಿ ಅವರು ಎಲ್ಲ ಅನ್ನ ಗ್ವಾಳೆ ಮಾಡಿ ಹೋದ ಶಕುನಿ ಕೊಡ್ಲಾಕತ್ರು ಎಲ್ಲ ಹೆಣದ ರಾಶಿ ಬೀಳಾಕತ್ತು ಆಮ್ಯಾಲ ಯಾವ ಗಾಂಧರ ರಾಜ ಹೇಳುತ್ತಾನ ಸ್ವತಃ ಮಗಕ್ಕೂ ತೊಗೊಂಡ ಶಕುನಿನ ಕರೆದ ಮಗಲಾಗ ಯಪ್ಪ ಶಕುನಿ ನಮ್ದಂತೂ ಅಂತ್ಯಕಾಲ ಬಂದದ ನಾ ಉಳಿಯಂಗಿಲ್ಲಪ್ಪ ಈ ಕೌರಾರ ವಂಶ ನಟ್ಟ ಮಾಡ್ಬೇಕಾದ್ರೆ ಅವ್ರ ಮೇಲೆ ನೀ ಶೇಡಾ ತೀರ್ಸೋಬೇಕಾದ್ರೆ ನಾವನ್ನ ಮಾತು ಹೇಳ್ತಾನೆ ಹೇಳ್ದಂಗ ಕೇಳಂದ ಅವಾಗ ಹೇಳ್ತಾನೆ ಏನ್ ಹೇಳ್ತಿ ಹೇಳಪ್ಪ ಅಂದ ಅವಾಗ ಹೇಳ್ದ ಸಾಯು ಕಾಲಕ್ಕ ನನ್ನ ಶರೀರ ಹರ್ಕೊಂಡು ತಿನ್ನು ನಾ ಸತ್ತ ಮೇಲತ್ತ ಶರೀರ ಮಾಂಸ ಎಲ್ಲ ತಿನ್ನು ಶರೀರ ಮಾಂಸ ತಿಂದ ಮೇಲತ್ತ ಬೆನ್ನೆಲುಬು ಉಳಿತದ ನಂದ ಆ ಬೆನ್ನೆಲುಬು ತೊಂದ ಎಡ ಕೌಡಿ ಮಾಡ ನೀ ಅಂದದ ಆಗ್ತೈತಿ ಹೋಗ್ ಶರೀರ ಕಮ್ಮಿ ಐತಿ ಅಂದ ಶರೀರ ಮಾಂಸ ಉಂಡ ಬಳಕನ ಕೌಡಿ ತಯಾರಾಗ್ಯಾವ ಶರೀರ ಮಾಂಸನ ಉಂಡಿರ್ಲಿಕ್ಕಂದ್ರ ಕೌಡಿ ಹೆಂಗ ತಯಾರಾಗ್ತಿದ್ದ ಮೌಲಕ ಇದ್ರೊಳಗೆ ಶರೀರ ದೊಡ್ಡದೈತಿ ಐತಿ ಅನಾಂಟ್ಲೇನ ಶರೀರ ಉಂಡ ಬಳಕ ಕೌಡಿ ಆಗ್ಯದ ಮುಂದ್ ಸೇಡ್ ಚಾಲು ಆತ ಪಗಡಿ ಆಟ ಹೂಡುದ್ರಕಿತ್ತು ಇನ್ನೊಬ್ಬರ ದಗದಾಗ್ಯದ ರೀ ಯಾವ ಗುರು ದ್ರೋಣಾಚಾರಿ ಮಗ ಅಶ್ವಥಾಮ ಇದ್ದ ಕೃಷ್ಣ ಪರಮಾತ್ಮ ಹೇಳ್ತಾನ ಯಾರಿಗೆ ಧರ್ಮ ಧರ್ಮ ಧರ್ಮರಾಜಾಗ ಹೇಳದ ಏ ಗುರು ದ್ರೋಣಾಚಾರಿ ನಾಡಗಿಲಿ ಕೆಟ್ಟದ್ರೆ ಶಪಥ ಇಟ್ಟಾನ ಪಾಂಡವರು ಅಂಶ ನಟ್ಟ ಅಂಶ ಮಾಡ್ತಾನದ ಹಠ ತೊಟ್ಟಾನ ಅದಕ್ಕೆ ನೀವೊಂದ್ ದಗದ ಮಾಡಿ ಅಂದ ಬರೇ ಒಂದು ಸುಳ್ಳು ಹೇಳು ಧರ್ಮ ಅಂದ ಏನ್ ಹೇಳುದು ಹೇಳಂದಾಗ ಹತೋ ಹತೇ ನರವ ಕುಂಜವ ಹೇಳಿ ಬಿಡು ನೀ ಅಂದ ಮಾತೇನು ಹತೋ ಹತೋಹತೇ ನರವ ಕುಂಜವ ನರವ ಕುಂಜವ ಅಂದ್ರ ಆಣಿಒದ ಆಗೈತಂಗ ನರವ ಅಂದ್ರ ನರ ಪ್ರಾಣಿ ಒಳಗ ಬತ್ತು ಹಂಗ ಅಶ್ವಥಾಮ ಅಂದ್ರ ದ್ರೋಣಾಚಾರಿ ಮಗ ಇದ್ದ ಅವನ ಹೆಸರಿತ್ ಹಂಗ ಮಗ ತಂದ್ರ ಸಾಕು ಬರೇ ಒಂದು ಸುಳ್ಳು ಹೇಳಿದೆ ಅಂದ್ರ ಅವನ್ ಯುದ್ಧ ಆಡಂಗಿಲ್ಲ ನಿಮ್ಮ ಹೊಡೆಯಂಗಿಲ್ಲ ಬಿಟ್ಟು ಬರ್ತಾನಂದ್ರು ಬರೇ ಇದನ್ನು ಒಂದು ಮಾತು ಕೇಳಿದಕ್ಕಾಗಿ ಗುರು ದ್ರೋಣಾಚಾರಿ ರಥದೊಳಗೆ ಕೂತ ಲಡಾಯಿ ನದಿ ನಡೆದಿದ್ದ ಕುರುಕ್ಷೇತ್ರ ನ ಲಡಾಯಿಗೆ ನಡೆದಾಗ ಯಾವಾಗ ಅಶ್ವತ್ಥಾಮ ಹತೋಹತೆ ಅನ್ನೋದು ಯಾವಾಗ ಇವನ ಶಬ್ದ ಬಿತ್ತಲ ಕಿವಿಗಿ ಅಲ್ಲಿ ಒಂದಗದ ಮಾಡಿರಿ ಈ ಗುರು ದ್ರೋಣಾಚಾರಿ ತನ್ನ ಶರೀರ ರಥದೊಳಗ ಬಿಟ್ಟ ಜೀವ ಅಟ್ಟ ಹೊಯ್ತ ಮಗನ ಹುಡುಕಿ ಸ್ವರ್ಗಕ್ಕೆ ಸ್ವರ್ಗಕ್ಕ ಸ್ವರ್ಗದಾಗ ಹೋಗಿ ನೋಡ ತನ್ನ ಮಗ ಅದಾನ ಅನ್ನೋದ ಗೊತ್ತಾತ ಹೊಳ್ಳಿ ಜೀವ ಬತ್ತು ಮತ್ತೆ ಶರೀರ ಒಳಗೆ ಕೂಡ್ಬೇಕಂತ ಹೇಳಿ ಆನ ಕೊಟ್ಟಿಗೆ ಕೃಷ್ಣಂದ ಶರೀರ ಒಳಗ ಜರ್ ಕರ ಬಾಂದ ಅವಾಗ ಕೂಡ್ಕೊಂಡಂದ್ರೆ ನಿಮಗ ಉಳಗಾಲಿಲ್ಲ ಇದ್ದದ ಗ್ಯಾರಂಟಿ ಈಗ ಶರೀರ ಕಡದ ತುಕುಡಿ ಮಾಡಿ ಒಗದು ಬಿಡ್ರಿ ಯುದ್ಧ ಭೂಮಿಯಾಗ ಅಂದ ಯಾವಾಗ ಶರೀರ ಕಡದ ತುಕ್ಕಡಿ ಮಾಡಿ ಯುದ್ಧ ಭೂಮಿಯಾಗ ಒಗದ್ರಲ್ಲ ಹೊಳ್ಳಿ ಬಂದ ನೋಡ್ತಾನ ಗೋಳೆ ಮಾಡ್ಲಾಕ ನೋಡ್ತಾನೆ ಆಗಲಿಲ್ಲ ಇಲ್ಲ ಶರೀರ ಇಲ್ಲ ಮತ್ತೆ ಹೆಂಗ ಗೋಳೆ ಆಗ್ತೈತಿ ಅಲ್ಲೇ ಒಂದು ಹಾದ್ಯಾಗ ನಾಯಿ ಸತ್ತು ಬಿದ್ದಿತ್ತು ನಾಯಿ ಹೊಟ್ಟಿ ಒಳ ಹೊಕ್ಕ ನಾಯಿ ಶರೀರೊಳಗ ಹೊಕ್ಕ ಎದ್ದ ಎಲುವಿನ ತುಕುಡಿಗಳು ಎಟ್ಟಿದ್ದು ಎಲ್ಲಾ ಗೋಳೆ ಮಾಡ್ಲಾಕ್ ನೋಡ್ಲಕ್ಕು ಕೃಷ್ಣ ಕಪಟ ನಾಟಿ ಕೃಷ್ಣ ನಾರದನ ಕೊಟ್ಟ ಕಳಿಸದ ಹೋಗ ಗೋಳೆ ಮಾಡಿ ಎಲ್ರ ಜೋಡಿಸಿ ಗಿಡ ತಪ್ಪಾಗ್ತದ ಅವ ನಿಮ್ಮನ್ನು ಉಳಸಂಗಿಲ್ಲ ಅಂದಾಗ ಅವಾಗ ನಾರದ ಬಂದ ಒಂದು ಹೇಳ್ತಾನ ದ್ರೋಣಾಚಾರಿ ನಾಯಿ ಒಳಗ ಹೊಕ್ಕಾಗ ಏನ್ರಿ ಈ ಗುರುಗಳ ಎಂತ ಜನ್ಮ ನಿಮ್ಮದು ಶ್ರೇಷ್ಠವಾದ ಮಾನವ ಜನ್ಮ ಹಂತಾದ್ರೊಳಗಿಂದ ಬಿಟ್ಟು ಕನಿಷ್ಠ ನಾಯಿ ಜನ್ಮದೊಳಗೆ ಬಾಂದ ಸಿಕ್ಕದಿ ಹಿಂಗೆಲ್ಲ ಕಂಡ ಹುಡುಕಾಡ್ಲಾಕತ್ತೀ ಹಿಂದ ನೋಡಿ ಮಂದಿರಾಗಿ ನಿನ್ನ ಬಿಟ್ಟು ಬಿಡಿ ಅವಾಗ ಅದನ್ನ ಶರೀರ ತ್ಯಾಗ ಮಾಡಿ ಹಾದ ಅದಕ್ಕೆ ಭೂಮಿ ಒಂದು ಕೂನ ಉಳ್ದದರಿ ಏನ ನಾಯಿ ಭೂಮಿ ಮ್ಯಾಗ ಕುಂಡ್ರಬೇಕಾದ್ರೆ ಡೈರೆಕ್ಟ್ ಕುಂಡ್ರಂಗಿಲ್ಲ ಅದು ಇಲ್ಲ ಮೂರು ಸಲ ಪೇರಿ ಹೊಡಗ ತೆಳಕ್ ಕುಂಡ್ರಂಗಿಲ್ಲ ಅದು ನಾಯಿ ಯಾಕಂದ್ರ ದ್ರೋಣಾಚಾರಿ ಶಾಖ ಅದ ಅದ್ರೊಳಗ ಅದು ಮಾಂಸ ಹೆಂಗ ಹುಡುಕಾಡ್ತಿತ್ತು ನೋಡ ತನ್ನ ಶರೀರ ಕಂಡ ಹೆಂಗೆ ಹುಡುಕ್ಯಾಡ ಗಾಳೆ ಮಾಡ್ತಿತ್ತಲ್ಲ ಈ ನಾಯಿ ಸಹಿತ ನಾಯಿ ಒಳಗೆ ಹಕ್ಕ ಹಂಗೆ ಮಾಡಿದ್ದಾನ ನಾಯಿ ಶಾಖ ಇನ್ನಾದರೂ ಮೂರು ಸುತ್ತ ಹೊಡಿಯತ್ತೈತದ ಭೂಮಿ ತಲೆ ಮ್ಯಾಲೆ ಇದನ್ನ ನಡ್ಕೋತ ಬಂದಿರೋ ಘಟನೆ ಶರೀರ ಜರ್ಕರ ಕಮ್ಮಿ ಇತ್ತಂದ್ರೆ ಗುರು ದ್ರೋಣಾಚಾರಿ ಜೀವಾತ್ಮಕ ನಾಯಿ ಶರೀರ ಬೇಕಾಗಿತ್ತು ಇಲ್ಲಿ ಶರೀರ ದೊಡ್ಡದ ಒಂದು ಬಿಟ್ಟ ಎರಡು ಮಾತಿನೊಳಗೆ ಹೇಳಿನಿ ಇದನ್ನು ಸುಳ್ಳು ಮಾಡ್ಕೋತ ಬರಾಮಿದ್ರೆ ಬರೀ ಸಣ್ಣದೊಂದು ಕ್ಯಾಲಿ ಕೊಟ್ಟು ಕೊಟ್ಟುಬಿಡು ತುರತಾತನೇ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ ಓದಿಕೊಂಡ ಸಾಧನ ಮಾಡ್ಯಾರ ದೇವೇ ಪುರಾಣ ಲಕ್ಷ್ಮಣ ತೋಡ ಕೊಟ್ಟ ಕೂಡ ಮುರದ್ರಿ ಕರದ ವೈರೇನ ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ ಹಿಂಗ ಬರದ ಪ್ರಕರಣ ಆಕೆ ಅಕ್ಕ ಮಾದೇವಿ ಮಾ ನೋಡ್ರಿ ಹಿಂಗಂದಕ ಯಾಕ ಕಕ್ಕ ಹಲಿಗೆ ಕಾಸ್ತಾನಂದ ಇರಂಗಿಲ್ಲ ಓ ಕಕ್ಕ ಯಾಕಂದ್ರ ಅಕ್ಕಿ ಅಕ್ಕ ಮಾದೇವಿ ಈ ಪುಕ್ಕ ಮಾದೇವಿ ಬಂದಾಳತ್ತ ಗೊತ್ತಿಲ್ಲ ನಿಮಗ ಬಹುಶೇ ಬರೇ ಒಂದ್ ಅಕ್ಕ ಮಾದೇವಿ ಕೌಶಿಕ ರಾಜ ಜಬರ್ದಸ್ತಿ ಮೈ ಮುಟ್ಲಕ್ಕ ಹೋದಾಗ ಏನು ಹೋರಾ ಶರೀರ ಮೇಲೆ ಮೋಹ ಆಗಿದೇನೋ ಜಡಿ ಗೂದಲ ಮೇಲೆ ಹೊರಗ ಬಿದ್ದಾಳ ಅಕ್ಕ ಮಾದೇವಿ ಮತ್ ಇವ್ರ ದುರ್ವಾ ಸೃಷಿ ನದಿ ಒಳಗ ಸ್ನಾನ ಮಾಡ್ಲಾಕ್ ಕೂತಿದ್ ಇವನ್ ಕೈ ಪರ್ಕೊಂಡು ಹೋಗಿತ್ತಲ ಇವ್ನು ಜಡಿ ಬಿಟ್ಟುಕೊಂಡು ಬರ್ಬೇಕಾಗಿತ್ತು ಹೊರಗ ಇವ್ರಿ ಜಡಿ ಬರಾಗಿಲ್ರಿ ಹವ್ರೈತ್ರಿ ಜಡಿ ಬರ್ತಿದ್ ಬಂದಿದ್ದು ಜಡಿ ಇಳಿಸ್ಯಾರ ಇವರು ಲಕ್ಷ್ಮಣ ತೋಡ ಕೊಟ್ಟ ಕೂಡ ಮುರದ ಕರದ ವೈರಿನ ಅಪ್ಪನ ಪ್ರಾಸ ಸೋಡಿಸಿ ಪದ ಮಾಡಿದ ಬರದ ಪ್ರಕರಣ ಹಿಂಗ ಬರದ ಪ್ರಕರಣ ಏ ಪರ ಹತ್ಯೆ ಮಾಡೋದಾ ನಿನ್ನ ಲೋಗಣ ಅವನ ಜಾತಿ i get i get ಗಡಿಗೆ ತೊಳೆದ ಅಡಿಗೆ ಮಾಡಿಲ್ಲ ಈಕಿ ನಡಿ ಚಲೋ ಇಲ್ಲ ಗಡಿಗೆ ಈ ಗಡಿಗೆ ಬಂದ್ ಯಾಕ ಗಡಿಗೆ ಅಡಿಗೆಗಿನ ಬಡದ ಗಡಿಗೆ ಅಡಿಗೆ ಶರೀರ ಅನ್ನುವಂತ ಗಡಿಗೆ ಇದ್ದರ ಒಳಗ ಅಡಿಗೆ ಅಲ್ಲ ನಮ್ ಗಡಿಗೆ ಚಿಂತೆ ಚಿಂತಾವ್ ತೊಳೆವದ್ರಿ ಒಳ ಕು ತಗೊಂಡ ಅದಕ್ಕೆ ಹಂಗ ಮಾಡ್ಲಾಕ್ರಿ ಹಂಗ ಚಟ್ ಆಯ್ತ್ರಿ ಗಡಿಗೆ ತೊಳಿದ ಯಾತ್ ಅದ್ರ ಗಡಿಗೆ ಬಾಡ್ಡಿ ತೊಳಿದ್ರೆ ಬಹಳ ಚಟ್ಟ ಅದ ರೀ ಹಂಗ ಅದಕ್ಕೊಂದಕ್ಕೆ ಮಾತು ಹೇಳ್ಯಾರ ನೋಡಿ ಕವಿಗಳು ಹೇಳತ್ತೆ ಗಡಿಗ್ಯಾನ್ ಅಡುಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ ಅಂತಿದ್ದವ್ರು ಉಂಡೋಗ್ಯಾರ ಗಡಿಗ್ಯಾನ ಗಡಿಗ್ಯಾನ್ ಅಡುಗೆ ಉಂಡೋದು ಕೇವಲ ಗಡಿಗ್ಯಾನ್ ಅಡಿಗೆ ಉಂಡೋದು ತ್ರಿಶೂಲ ವಿಷ್ಣು ಹತ್ತನ அடிகர்ட்டி இல்லாத அடிக்கு சுட்டே இல்ல முந்திரி ದೂಡಿ ಶಕ್ತಿ ಅಲ್ಲಿ ದೃಢ ಭಕ್ತಿ ಅಲ್ಲಿ ಪಡಿಮೋಕ್ತಿ ಆಲೆ ಗೋ ಗಣ್ಣ ಬಣ್ಣ ಕುಡಿಯವ್ವನಲ್ಲಿ ದಡ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೇಳಿ ಅಲ್ಲಿ ಹೋಗಣ್ಣ ನೀ ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ದೂಡೆ ಅಲ್ಲಿ ಹೋಗಣ್ಣ நின வால மந்தி மனைகி ஆகியது மோல மந்தி மனைகியாக மோல ஓ शक्ति चिव चिव दूड़ी शक्ति हली घड़ भक्ति पड़े मुक्ति अकीली हली हो ग बागना भाग्य पड़िए भवाले बड़ भक्ति बड़े मुक्ति अकेले हल हो गना बागना भाग्य पढ़िए भवाले जोड़ी शक्ति கதோடதி சுத்தொட சாயு கலக்க மக்கள் விட்டு சார் வகிடதிமசான மார்க வகிடதி ஓ ಅಲಿ ಹೋಗಣ್ಣ ಭಾಗ್ಯ ಪಡಿಯ ಭವದಲ್ಲಿ ದುಡಿ ಶಲಿ ದೃಢ ಭಕಿಯಲಿ ಪಡಿ ಮುಕ್ತಿ ದುಡಿ ಆಯಲಿಯ ದುಡಿ ಹವ್ವನಲ್ಲಿ ದುಡಿ ಹವ್ವನಲ್ಲಿ ದುಡಿ ಕಾಕೂನಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೇಳಿಯ ಅಲ್ಲಿ ಹೋಗಣ್ಣ ಬಾಗಣ್ಣ

ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ ಸುಳ್ಳ ನಿನಗ ಬಡದೆತ್ತ ಭ್ರಾಂತಿಯೇ ಎಲ್ಲ ಎಲ್ಲ ಕರ್ಕೊಂಡಾಗಿ ಪ್ಯಾಲಿ ಹೋಗೋದು ಶಕ್ತಿಯಲ್ಲಿ ಭಕ್ತಿಯಲ್ಲಿ ಭಕ್ತಿಯಾಗಿ ನಾಲಿ ಹೋಗಣ ಅಥಣಿ ಊರಾಗ ಅನುಭವ ಶಾಲಿ ಅರ್ಥ ಮಾಡಿ ಅಲ್ಲಿ ಅರ್ಥ ಮಾಡಿ ಅಲ್ಲಿ ವಾಸುದೇವ ಮಾಡಿದ ಖ್ಯಾಲಿ ವಿದ್ಯಾಶ್ರೀಯ ಹಾಡ್ಯಾಳ ಬಾಲಿ ವಿದ್ಯಾಶ್ರೀಯ ಹಾಡ್ಯಾಳ ಬಾಲಿ

झाले साठी भटी आली पडेमोक्ती